ಶ್ರಾವಣ ಶುಭ ಶುಕ್ರವಾರದ ಇಂದು ನಾಗರ ಪಂಚಮಿ ಆಚರಣೆಯ ಪ್ರಯುಕ್ತ ನಗರದ ದೇವಾಲಯಗಳಲ್ಲಿ ವಿಭಿನ್ನ ಪೂಜಾ ಕಾರ್ಯಗಳು ನೆರವೇರಿದವು. ನಗರದ ಪ್ರಸಿದ್ಧ ಬೋಳರಾಮೇಶ್ವರ ದೇವಸ್ಥಾನದಲ್ಲಿ ಭಕ್ತರು ನಾಗದೇವತೆಗಳ ಆರಾಧನೆ ಮಾಡುವ ಮೂಲಕ ನಾಗರ ಕಲ್ಲು ಹಾಗೂ ಹುತ್ತಕ್ಕೆ ಹಾಲೆರೆದು ಪೂಜೆ ಸಲ್ಲಿಸಿ ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥನೆ ಸಲ್ಲಿಸಿದರು.
ಈಗ ಜನ್ರೇಷನ್ ಅವರಿಗೆ ಸ್ವಲ್ಪ ಮುಂಚಿನ ಥರ ಟಚ್ ಇಲ್ಲ. ಖುಷಿ ಆಗತ್ತೆ, ಖುಷಿ ಆಗತ್ತೆ ಡೆಫಿನೆಟ್ಲಿ. ಈ ಕಲ್ಚರ್, ನಾವು ಕೆಲವು ಪ್ರಾಕ್ಟೀಸಸ್ ಅದನ್ನೆಲ್ಲ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು.
ಪೂರ್ವಜರಿಂದನೂ ನಾವಿಲ್ಲಿ ಬರ್ತಾ ಇದ್ದೀವಿ, ನಾಗರ ಪಂಚಮಿನ ಆಚರಿಸ್ತಾ ಇದ್ದೀವಿ. ಇದು ನಮಗೆ ಶ್ರಾವಣ ಮಾಸದಲ್ಲಿ ಬರುವಂಥ ಪಂಚಮಿಲಿ ಬರುವಂಥ ಒಂದು ಹಬ್ಬ. ಇವತ್ತಿನ ದಿವಸ ಬೆಳಗ್ಗೆ ಬೇಗ ಎದ್ದು ಮನೆಯಲ್ಲೆಲ್ಲ ಪೂಜೆ ಮಾಡ್ಕೊಂಬಂದು ಇಲ್ಲಿ ನಾಗನಿಗೆ ಹಾಲೆರೆದು ಮನೇಲಿ ಹೋಗಿ ಇವತ್ತಿನ ದಿವಸ ನಮ್ಮಲ್ಲಿ ಪತ್ಲಿ ಅಂತೇಳಿ ಅರಿಶಿನ ಎಲೆಯಲ್ಲಿ ಒಂದು ಖಾದ್ಯ ಮಾಡ್ತೀವಿ. ಅದನ್ನು ಸೇವನೆ ಮಾಡಿ ಎಲ್ಲ ನೆಂಟರಿಷ್ಟರೆಲ್ಲ ಬಂದು ಒಂದು ರೀತಿ ಹಂಗೆ ತುಂಬ ಚೆನ್ನಾಗಿ ಆಚರಿಸ್ಕೊಂಡು ಬಂದಿದ್ದೀವಿ. ಇದು ಆಚರಿಸ್ತಾ ಇರೋದ್ರಿಂದ ನಮ್ಮ ಒಂದು ಹಿಂದೂ ಸಂಸ್ಕಾರ ಒಂದು ನಂಬಿಕೆ, ಒಂದು ಕುಂಡಲಿನಿ ಜಾಗೃತ ಮಾಡ್ಕೊಳ್ಬೇಕು. ಎರಡನೇದಾಗಿ ಈ ಒಂದು ನಾಗರ ಪಂಚಮಿ, ಈ ನಾಗದೋಷಗಳು, ಈ ಪುತ್ರ ಸಂತಾನ, ಈ ಥರದ್ದೆಲ್ಲ ಕೆಲವೊಂದು ದೋಷಗಳು ಈ ಆಚರಣೆಗಳಿಂದ ನಿವಾರಣೆ ಆಗುತ್ತೆ. ಹೇಗೆ ನಾವು ಷಷ್ಠಿ ದಿವಸ ಸುಬ್ರಹ್ಮಣ್ಯ ಹೋಗಿ ಈ ಸಂಸ್ಕಾರನ ಮಾಡಿಕೊಂಡು ಈ ನಾಗದ್ದು ಒಂದು ಏನು ಆಚರಿಸ್ಕೊಂಡು ಬಂದಿದ್ದೀವಿ, ಅದನ್ನು ವಿಶೇಷವಾಗಿ ವರ್ಷದಲ್ಲಿ ಬರುವಂಥ ಈ ನಾಗರ ಪಂಚಮಿ ವಿಶೇಷವಾಗಿರುತ್ತೆ. ಇವತ್ತಿನ ದಿವಸ ನಿಜವಾಗ್ಲೂ ಒಂದು ರೀತಿ ನಮಗೆ ತುಂಬ ಈ ದೇವಸ್ಥಾನದಲ್ಲಿ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ. ವರ್ಷ ವರ್ಷ ಹೋಗ್ತಾ ಇದ್ದಂಗೂ ತುಂಬ ಅನುಕೂಲಗಳಾಗಿದೆ, ಭಕ್ತರು ಹೆಚ್ಚಾಗಿದ್ದಾರೆ. ನಿಜವಾಗ್ಲೂ ಒಂಥರ ಖುಷಿಯ ಒಂದು ಹಬ್ಬದ ವಾತಾವರಣ.
ಈ ನಮ್ಮ ನಾಡಲ್ಲಿ, ಈ ನಮ್ಮ ಕರ್ನಾಟಕ ರಾಜ್ಯದಂಥ ಎಲ್ಲ ಪ್ರತಿಯೊಂದು ದೇವಸ್ಥಾನಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ವಿಶೇಷವಾಗಿ ಈ ನಾಗರ ಪಂಚಮಿ ಕಾರ್ಯಕ್ರಮ ನಡೀತದೆ. ಅಲ್ಲಿಗೆ ನಾಡಿನಾದ್ಯಂತ ಜನತೆ ಹೋಗಿ ಇವತ್ತು ಆ ನಾಗದೇವತೆಗೆ ಪ್ರಾರ್ಥನೆ ಮತ್ತು ಪೂಜೆ ಸಲ್ಲಿಸಿ ಅವರ ಕಷ್ಟ ಕಾರ್ಪಣ್ಯಗಳನ್ನು ಬೇಡ್ಕೊಂಡು ಈ ನಾಡು ನುಡಿ ಈ ರೈತೋಪಗಳಿಗೆ ಒಳ್ಳೆಯದಾಗಲಿ ಅಂತ ಒಂದು ಬೇಡ್ಕೊಂಡು ಬರೋಂಥ ಪದ್ಧತಿ ಇದೆ.
ಸೊ 3 ವರ್ಷಲಿಂದ ಟೆಂಪಲಿಗೆ ಬರ್ತಾ ಇದ್ದೀನಿ ನಾನು. ಸೊ ಒಳ್ಳೆ ಟೆಂಪಲ್ಲು, ಒಳ್ಳೆ ದೇವರು. ನಾವು ಉತ್ತರ ಕರ್ನಾಟಕ ಸೈಡು, ಸೊ ಒಂಚೂರು ಸ್ಪೆಷಲು.
ಎಲ್ಲ ಜೋಳದ ರೊಟ್ಟಿ, ಉಂಡೆ, ಅದು ಇದು ಮಾಡಿ ಸೊ ಪೂಜೆ ಮಾಡ್ತೀವಿ. ಇಲ್ಲೊಂಥರ. ಸೊ ಇದು ನಮಗೆ ಚೇಂಜ್ ಅನಿಸುತ್ತೆ ತುಂಬಾ. ಸೊ ಅಲ್ಲಿಗಿಂತ ಇಲ್ಲಿಗೆ ತುಂಬಾ ಚೇಂಜ್ ಇದೆ. ಹಳ್ಳಿ ಸೈಡ್ ಎಲ್ಲರೂ ಉಂಡೆ ಎಲ್ಲ ಮಾಡಿಕೊಂಡು, ಕರ್ಜಿಕಾಯಿ ಮಾಡಿಕೊಂಡು, ಸೊ ಎಲ್ಲರೂ ಫ್ಯಾಮಿಲಿ ಜೊತೆ ಎಲ್ಲರೂ ಸೇರಿ ಹೋಗ್ತೀವಿ. ಸೊ ಇಲ್ಲಿ ಅಂದರೆ ಆ ಥರ ಇಲ್ಲ. ಈ ಥರ ಇಲ್ಲಿ ಹಸ್ಬೆಂಡ್ ಜಾಬಿಗೆ ಹೋಗ್ತಾರೆ, ಸೊ ರಜೆ ಸಿಗಲ್ಲ ಅವರಿಗೆ.
ನಮ್ಮ ಚಿಕ್ಕಮಗಳೂರಿನಲ್ಲಿ ಕರಾವಳಿ ಶೈಲಿಯ ಪಕ್ಕಾ ನಾಟಿ ಟೇಸ್ಟ್ನ ಫಿಶ್ ಖಾದ್ಯಗಳನ್ನ ತಿನ್ಬೇಕು ಅಂದ್ರೆ ತಪ್ಪದೆ ವಿಸಿಟ್ ಕೊಡಿ ಹೊಸದಾಗಿ ಆರಂಭವಾಗಿರುವ ಹೋಟೆಲ್ ಮತ್ಸ್ಯಗೆ.
ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಒಟ್ಟಿಗೆ ಆರಾಮಾಗಿ ಕೂತು ನಾಟಿ ಸ್ಟೈಲ್ನ ಫಿಶ್ ಮತ್ತು ಚಿಕನ್ ಊಟವನ್ನ ಸವಿಬಹುದು.
ಇಲ್ಲಿ ಬಾಳೆಎಲೆಯಲ್ಲಿ ಊಟವನ್ನ ಸರ್ವ್ ಮಾಡ್ತಾರೆ. ಹೋಟೆಲ್ನ ಡೈನಿಂಗ್ ಹಾಲ್, ಅಡುಗೆ ಮನೆಯನ್ನ ಸಖತ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ.
ಇಲ್ಲಿ ಎಲ್ಲ ತರಹದ ಮೀನಿನ ಮಸಾಲ ಫ್ರೈ, ತವಾ ಫ್ರೈ, ಹಾಗೇನೆ ರವಾ ಫ್ರೈಯನ್ನ ಹೋಮ್ ಮೇಡ್ ಮಸಾಲೆಯಲ್ಲಿ ಮಾಡಿಕೊಡ್ತಾರೆ. ಇನ್ನು ಪ್ರತಿ ಬುಧವಾರ ಮತ್ತು ಭಾನುವಾರ ಮತ್ಸ್ಯ ಸ್ಪೆಷಲ್ ಆಗಿ ಕ್ರಾಬ್ ಹಾಗೂ ಸ್ಕ್ವಿಡ್ನ ಘೀ ರೋಸ್ಟ್ ಮತ್ತು ಸುಕ್ಕ ಕೂಡ ಟೇಸ್ಟ್ ಮಾಡಬಹುದು. ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು, RG ರಸ್ತೆ, ಚಿಕ್ಕಮಗಳೂರು.